ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಮನಸ್ಸಿಗೆ ನೋವಾಗಿ ಮಾತಾಡ್ತಾ ಇದ್ದೀನಿ. ನಾನು Pradeep Badiger ಅಂಥೇಳಿ, ವಿಶ್ವಕರ್ಮ ಸಮಾಜಕ್ಕೆ ಸಂಬಂಧಪಟ್ಟವನು. ನಾನು ಮೊನ್ನೆ ಫೆಬ್ರವರಿಲಿ, ಇದೇ ಫೆಬ್ರವರಿಲಿ ಸುರಪುರ ರಾಯಚೂರು ಹತ್ರ ಥಿಂತನಿ ಮೌನೇಶ್ವರರ ಜಾತ್ರೆ ಆಗುತ್ತೆ, ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ನಾನು ಯಾವತ್ತೂ ಹೋಗಿರಲಿಲ್ಲ, ಅಂದರೆ ಯಾವತ್ತೂ ಅಂದರೆ ಚಿಕ್ಕವನಿದ್ದಾಗ ಹೋಗಿದ್ದೆ. ಆದರೆ ಈಗ ಪ್ರೆಸೆಂಟಾಗಿ ಈಗ ಹೋಗಿದ್ದೆ ಮೊನ್ನೆ. ಹೋದಾಗ ನಿಜವಾಗ್ಲೂ ಎಷ್ಟು ಮನಸ್ಸಿಗೆ ನೋವಾಯ್ತಂದರೆ, ಅಲ್ಲಿ ಒಂದು ಹೊರಗಡೆಯಿಂದ ಜನ ಬಂದರೆ, ಅಲ್ಲಿ ಈ ಹೊರಗಡೆ ಜನ ಬಂದರೆ ಇಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲ. ಆಮೇಲೆ ಟಾಯ್ಲೆಟು ಬಾತ್ರೂಮ್ಗಳಿಲ್ಲ, ಹೆಣ್ಮಕ್ಳಿಗೆ ಫೆಸಿಲಿಟಿಗಳಿಲ್ಲ. ಹೆಣ್ಮಕ್ಳಿಗೆ ಸ್ನಾನ ಮಾಡಿದರೆ ಹೆಣ್ಮಕ್ಳಿಗೆ ಬಟ್ಟೆ ಚೇಂಜ್ ಮಾಡೋಕ್ಕೆ ಫೆಸಿಲಿಟಿ ಇಲ್ಲ. ಆದರೆ ಅದನ್ನು ದಕ್ ಅಲ್ಲಿಯ ಲೋಕಲ್ ಜನಗಳು ದಕ್ಷಿಣ ಕಾಶಿ ಅಂತ ದೊಡ್ಡದಾಗಿ ಹೇಳ್ಕೊತಾರೆ. ಅಲ್ಲಿ ಲೋಕಲ್ ಎಮ್ ಎಲ್ ಎ ಯಾರು ಅಂತ ನಂಗೆ ಗೊತ್ತಿಲ್ಲ, ಎಂ ಪಿ ಯಾರು ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ಈಗ ರಾಯಚೂರು, ಯಾದಗಿರಿ, ಗುಲ್ಬರ್ಗ, ಬಿಹಾ ಸಾರಿ ಬೀದರು ಇಲ್ಲೆಲ್ಲ ಹಾಗೆ ಆಗಿದೆ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ದೇವಸ್ಥಾನಗಳಿದ್ದಾವೆ, ಆದರೆ ಅಲ್ಲಿ ಫೆಸಿಲಿಟಿಗಳಿಲ್ಲ, ಸೌಲಭ್ಯಗಳಿಲ್ಲ. ಆದ್ದರಿಂದ ಜನಗಳು ಬರೀ ಜಾತ್ರೆಗೆ ಮಾತ್ರ ಹೋಗ್ತಾಯಿದ್ದಾರೆ. ನನ್ಗೆ ನಿಜವಾಗ್ಲೂ ಥಿಂತನಿ ಮೌನೇಶ್ವರ ದೇವಸ್ಥಾನಕ್ಕೆ ಹೋದಾಗ ನಿಜವಾಗ್ಲೂ ಬೇಜಾರಾಯಿತು. ಅಷ್ಟು ಗಲೀಜು, ಅಷ್ಟು ನಮ್ಮ ದೇವರು, ನನ್ನ ಮನೆ ದೇವರು ಅದು, ನನ್ನ ಮನೆ ದೇವರು. ನಾನೇನು ವಿರೋಧ ಮಾಡೋಕ್ಕೆ ಹೇಳ್ತಾ ಇಲ್ಲ, ನನ್ನ ಮನೆ ದೇವರು. ನನಗೆ ದೇವ್ ಪ್ರತಿ ವರ್ಷ ನಾನು ಹೋಗಬೇಕು ಅಂತ ನನಗೆ ಆಸೆ ಇದೆ. ನನಗದು ಯಾರೋ ಒಬ್ಬರು ನಮ್ಮ ಬ ಗೊತ್ತಿರೋರು ಹೇಳಿದ್ದಾರೆ, ನಮ್ಮ ಜ್ಯೋತಿಷಿಗಳು, ನೀವು ಪ್ರತಿ ವರ್ಷ ಮೌನೇಶ್ವರಕ್ಕೆ ಹೋದ್ರಪ್ಪ ನಿನಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದಾರೆ. ಆದರೂ ಈ ವರ್ಷ ನನಗೆ ಏನೋ ಒಂದು ಅನುಕೂಲ ಆಯ್ತು ಅಂತ ಹೋದರೆ ಇಷ್ಟೊಂದು ಗಲೀಜಿದೆ, ಇಷ್ಟೊಂದು ಗಲೀಜಿದೆ, ಇಷ್ಟೊಂದು ಅವ್ಯವಸ್ಥೆ ಇದೆ. ಅಲ್ಲಿ ಒಳಗಡೆ ದೇವಸ್ಥಾನಕ್ಕೆ ಒಳಗಡೆ ಹೋದರೆ ಒಳಗಡೆ ಹೋದರೆ ದೇವಸ್ಥಾನದ ಒಳಗಡೆ ಬಟ್ಟೆನ ಒಣಗಿ ಹಾಕ್ತಾರೆ. ದೇವಸ್ಥಾನದ ಒಳಗಡೆ ಬಟ್ಟೆ ಒಣಗಿ ಹಾಕ್ತಾರೆ ಹೆಣ್ಮಕ್ಳು. ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಆಡಳಿತ ಮ ಆಡಳಿತ ಮಂಡಳಿ ಒಂಚೂರು ಶಿಸ್ತು ಕ್ರಮ ತಗೊಳ್ಬೇಕು. ಆಡಳಿತ ಮಂಡಳಿ ಸ್ವಲ್ಪ ಅದರ ಬಗ್ಗೆ ಕ್ರಮ ತಗೋಬೇಕು. ದೇವಸ್ಥಾನ ಒಳಗಡೆ ಯಾರಾದರೂ ಸ್ನಾನ ಮಾಡಿ ಬಂದು ಬಟ್ಟೆ ಒಣಗಿ ಹಾಕ್ತಾರೇನ್ರಿ? ನಾಚಿಕೆ ಆಗಲ್ವಾ ಥಿಂತನಿ ಮೌನೇಶ್ವರ ಟ್ರಸ್ಟ್ಗೆ? ನಾಚಿಕೆ ಆಗಲ್ವಾ ನಿಮಗೆ? ನಿಮ್ಮ ನೀವು ಒಂಚೂರು ಒಂಚೂರು ಏನಾದರೂ ಸಿಸ್ಟಮೆಟಿಕ್ ಮಾಡಿರಿ. ಮತ್ತು ಅಲ್ಲಿ ಥಿಂತನಿ ಮೌನೇಶ್ವರ ಹೆಂಗಂದರೆ, ಅದು ಪ್ರತಿ ಜಾತ್ರೆಗೆ ಫೆಬ್ರವರಿ ಟೈಮಲ್ಲಿ ಜಾತ್ರೆ ಇರುತ್ತೆ, ಜಾತ್ರೆಗೆ ಮಾತ್ರ ಜನ ಬರ್ತಾರೆ, ಆಮೇಲೆ ಯಾರೂ ಬರೋಲ್ಲ. ಒಂಚೂರು ಅಲ್ಲಿ ಅಲ್ಲಿ ಹೊರಗಡೆಯಿಂದ ಬಂದವ್ರಿಗೆ ರೂಮ್ಗಳ ಫೆಸಿಲಿಟಿ, ಆಮೇಲೆ ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿ ಅದನ್ನು ಮಾಡಿರಿ. ದೇವಸ್ಥಾನದಲ್ಲಿ ಬಂದಾಗ ಸ್ನಾನ ಮಾಡೋಕ್ಕಂತ ನದಿಗೆ ಹೋದಾಗ ಆ ನದಿಯಲ್ಲಿ ನಿಜವಾಗ್ಲೂ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಅದೇ ಜಾತಿಯವನು, ಅದೇ ಧರ್ಮದವನು, ಅದೇ ಅದಕ್ಕೋಸ್ಕರ ಹೋಗಿದ್ದೀನಿ. ಹಾಗಂತ ನನ್ನನ್ನು ವಿರೋಧ ಮಾಡಬೇಡಿ, ನಾನು ಹೇಳಿದ್ದು ಅಪೋಸ್ ಮಾಡಬೇಡಿ ದಯವಿಟ್ಟು. ಅಲ್ಲಿ ನದಿ ಒಳಗಡೆ ಹೋದರೆ ಹೇಳೋಕ್ಕಾಗಲ್ಲ. ಸುಂಬಳ, ಕ್ಯಾಕರ್ಸಿ ಉಗಿದಿರೋದು, ಉಚ್ಚೆ ಎಲ್ಲನೂ ಎಲ್ಲನೂ ನೋಡಿದೆ. ನಿಜವಾಗ್ಲೂ ಬೇಜಾರಾಯಿತು ನನಗೆ. ನನಗೆ ಯಾಕಂದರೆ ನಾನು ಮೌನೇಶ್ವರ ಬಗ್ಗೆ ನಾನು ತುಂಬ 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 ಪ್ರೀತಿ ಇಟ್ಟವನು, ಗೌರವ ಇಟ್ಟವನು, ಪೂಜ್ಯ ಭಾವನೆಯಿಂದ ನೋಡೋನು. ಅಲ್ಲಿ ಹೋದರೆ ಅಷ್ಟೊಂದು ಗಲೀಜು. ಆಡಳಿತ ಮಂಡ ಇದರಿಂದ ದೇವರು ಮತ್ತು ಭಕ್ತರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ದೇವಸ್ಥಾನ ಭಕ್ತರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆಡಳಿತ ಮಂಡಳಿ ಅದನ್ನು ಸರಿ ಮಾಡ್ಕೋಬೇಕು. ಈಗ ಮಂತ್ರಾಲಯದಲ್ಲಿ ಮಂತ್ರಾಲಯದಲ್ಲಿ ಸಾವಿರಾರು ಜನ, ಕೋಟ್ಯಾಂತರ ಜನ ಬರ್ತಾರೆ, ಎಷ್ಟು ಚೆನ್ನಾಗಿದೆ. ಹಾಂ, ಅದೇ ಥರ ಒಂಚೂರು ದಯವಿಟ್ಟು ಥಿಂತನಿ ಮೌನೇಶ್ವರ ಅವರು, ಟ್ರಸ್ಟ್ನವರು ಒಂಚೂರು ಮಾಡಿಕೊಡ್ರಿ, ಮಾಡ್ಕೊಳ್ಳಿ. ಬರೀ ದುಡ್ಡು ತಿಂದು ಸರಿ ಮಾಡೋದಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ಬೇಜಾರಾಗಿ ಮಾತಾಡ್ತಾ ಇದ್ದೀನಿ. ನಾನು ಅದೇ ಜಾತಿಯವನು, ಅದೇ ಧರ್ಮದವನು. ನಾನು ಯಾವುದೇ ಜಾತಿ ಧರ್ಮ ಅನ್ನೋದಕ್ಕಿಂತ ಮುಖ್ಯವಾಗಿ ಯಾವುದೇ ಒಂದು ಧಾರ್ಮಿಕವಾದ ದೇವಸ್ಥಾನಕ್ಕೆ ಹೋದಾಗ ನನಗೆ ಅದು ಬೇಕಾಗುತ್ತೆ. ಅಲ್ಲಿ ಧರ್ಮ ಕ ಧರ್ಮದಕ್ಕಿಂತ ಅಲ್ಲಿ ಭಕ್ತಿ ಕಾಣಬೇಕು. ಅಲ್ಲಿ ಭಕ್ತಿನೇ ನಂಗೆ ಕಾಣಲಿಲ್ಲ. ನನ್ನ ನನ್ನ ಒಂದು ಸ್ವಂತ ನನ್ನ ಮೌನೇಶ್ವರ ಜಾಗದಲ್ಲಿ ನನಗೆ ಭಕ್ತಿನೇ ಕಾಣಲಿಲ್ಲ. ಹೊಳೆಗಾದರೆ ಗಲೀಜು, ಮ ದೇವಸ್ಥಾನ ಹತ್ರ ಗಲೀಜು, ಒಳಗಡೆ ಹೋದರೆ ಅದು ಸ್ನಾನ ಮಾಡಿಬಿಟ್ಟು ಹೆಣ್ಮಕ್ಳು ಸ್ನಾನ ಮಾಡಿಬಿಟ್ಟು ಅದು ಅದು ಲಂಗ ಸಾರಿ ಅದೆಲ್ಲ ದೇವಸ್ಥಾನದಲ್ಲಿ ಕ್ಯೂನಲ್ಲಿ ಹೋಗಬೇಕಾದ್ರೆ, ದೇವಸ್ ದೇವ್ರ ದರ್ಶನ ಮಾಡಬೇಕಾದ್ರೆ ಕ್ಯೂನಲ್ಲಿ ಹೋಗಬೇಕಾದ್ರೆ ಅಲ್ಲೆಲ್ಲ ದೇ ಕ್ಯೂನಲ್ಲಿ ಹೋಗಿ ಆ ಗ್ಯಾಲ್ರಿಲೆಲ್ಲ ಹೆಣ್ಮಕ್ಳ ಸ್ಯಾರಿ ಮತ್ತು ಲಂಗ ಅದನ್ನು ಒಣಗಿ ಹಾಕಿದ್ದಾರೆ. ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕೇನ್ರಿ? ಒಂಚೂರು ನಾಚಿಕೆ ಆಗಲ್ವೇನ್ರಿ ನಿಮಗೆ ಧರ್ಮಸ್ಥಳ ಇದು ಸಾರಿ ಮೌನೇಶ್ವರ ಥಿಂತನಿ ಮೌನೇಶ್ವರ ಟ್ರಸ್ಟ್ನವ್ರಿಗೆ? ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ನಿಜವಾಗ್ಲೂ ಮಾನಸಿಕವಾಗಿ ನೋವಾಗಿದ್ದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ..